Chikkamagaluru ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಪ್ರಶ್ನೆ ಕೇಳಲು ಸಂಸದರ ಕಚೇರಿಗೆ ಹೋಗಬೇಕಾದವರು ದಾರಿ ತಪ್ಪಿ ಶಾಸಕರ ಕಚೇರಿಗೆ ಬಂದಿದ್ದಾರೆ ಎಂದು ಬಿಜೆಪಿಗರ ವಿರುದ್ಧ ಚಿಕ್ಕಮಗಳೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜೇಗೌಡ ಲೇವಡಿ ಮಾಡಿದ್ದಾರೆ. public impact ಜೊತೆ ಮಾತನಾಡಿದ ಅವರು, 19 ವರ್ಷಗಳಿಂದ ಪ್ರಶ್ನೆಯನ್ನೇ ಮಾಡೋ ಶಕ್ತಿಯನ್ನ ಕಳೆದುಕೊಂಡಿದ್ದ ಬಿಜೆಪಿಗರು ಈಗ ಪ್ರಶ್ನಿಸುವ ಮನೋಭಾವ ಬೆಳೆಸಿಕೊಂಡಿದ್ದಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದ್ದು, ವಿಳಾಸ ತಪ್ಪಿ ಶಾಸಕರ ಕಚೇರಿಗೆ ಬಂದಿದ್ದು ಸಂಸದರಿಗೆ ಅಭಿವೃದ್ಧಿ ಕುರಿತು ಪ್ರಶ್ನೆ ಕೇಳಿದ್ದರೆ ಹೋರಾಟಕ್ಕೆ ಅರ್ಥ ಬರ್ತಿತ್ತು ಎಂದು ವ್ಯಂಗ್ಯವಾಡಿದ್ದಾರೆ. ಹಿಂದಿನ ಶಾಸಕರ ಅವಧಿಯಲ್ಲಿ ಮಂಜೂರಾಗಿದ್ದ ಯಾವುದೇ ಕಾಮಗಾರಿಗಳನ್ನು ತಡೆದಿಲ್ಲ. ಸೇಡಿನ ರಾಜಕಾರಣ ಮಾಡದೆ ಅದಕ್ಕೆ ಬೇಕಾದ ಅನುದಾನದ ಜೊತೆಗೆ ಹೆಚ್ಚುವರಿ ಅನುದಾನ ತರಲಾಗಿದೆ ಅಂತ ಅಂಕಿಅಂಶಗಳನ್ನು ಮುಂದಿಟ್ಟಿದ್ದಾರೆ. ಈ ಹಿಂದೆ ಕಾಮಗಾರಿಗಳ ವಿವರಗಳನ್ನು ಒಳಗೊಂಡ ಫಲಕಗಳನ್ನೇ ಹಾಕ್ತಿರ್ಲಿಲ್ಲ. ಈಗ ಫಲಕಗಳನ್ನು ಹಾಕೋ ಮೂಲಕ ಗುಣಮಟ್ಟದ ಕಾಮಗಾರಿಗೆ ಒತ್ತು ನೀಡಲಾಗ್ತಿದೆ ಎಂದರು.
ಏನು ಮೊನ್ನೆ 10ನೇ ತಾರೀಕು BJPಯ ಕಾರ್ಯಕರ್ತರು ನಮ್ಮ ಶಾಸಕರ ಕಚೇರಿಗೆ ಬಂದು ಮತದಾರರಿಗೆ ಉತ್ತರಿಸಿ ಅಂತಕ್ಕಂಥ ಒಂದು ಅಭಿಯಾನವನ್ನು, 13 ಅಂಶಗಳ ಅಭಿಯಾನವನ್ನು ಹಮ್ಮಿಕೊಂಡು ನಮ್ಮ ಶಾಸಕರ ಕಚೇರಿಗೆ ತಲುಪಿಸಿದ್ದಾರೆ. ಕಾರಣ ಎಷ್ಟು ನಾವು ಕೇಳ್ತಕ್ಕಂಥದ್ದು, ಕೇವಲ 8 ತಿಂಗಳಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು ನಮ್ಮ ಕ್ಷೇತ್ರದ ಶಾಸಕರು 4 ಬಾರಿ ನಗರಸಭಾ ಸದಸ್ಯರಾಗಿ, ಅಧ್ಯಕ್ಷರಾಗಿ, ಒಬ್ಬ ಮಧ್ಯಮ ವರ್ಗದ ರೈತನ ಮಗನಾಗಿ, ಒಂದು ಅನುಭವ ರಾಜಕಾರಣಿಯಾಗಿರೋದ್ರಿಂದ ಇವತ್ತು ಅಭಿವೃದ್ಧಿ ಪರವಾದಂಥ ಕೆಲಸವನ್ನು ಮಾಡೋದಕ್ಕೆ ಉತ್ಸಾಹಕರಾಗಿದ್ದಾರೆ. ಕಾರಣ ಮಾಜಿ ಶಾಸಕರು ಅವರು BJPಯ ಕಾರ್ಯಕರ್ತರು ತಿಳ್ಕೋಬೇಕು. ಮಾಜಿ ಶಾಸಕರಾದ CT Ravi ಅವರು 2004ರಲ್ಲಿ ಗೆದ್ದಂಥ ಸಂದರ್ಭದಲ್ಲಿ MG ರಸ್ತೆಯನ್ನು ಅಗಲೀಕರಣ ಮಾಡಿಸಿ ಸಾರ್ವಜನಿಕರ ಅನುಕೂಲ ಮಾಡುವಂಥ ಸಂದರ್ಭದಲ್ಲಿ JCB ಅಡಿ ಮಲಗಿದರು. ಇವರು ನಮ್ಮ ಶಾಸಕರ ಬಗ್ಗೆ ಕೇಳುವಂಥ ಒಂದು ಯಾವುದೇ ನೈತಿಕತೆ ಇರುವುದಿಲ್ಲ. ಅವರು ತಿಳಿದಿರ್ಬೋದು ಈ ಮೆಡಿಕಲ್ ಕಾಲೇಜು ಮಾಡೋಕ್ಕಾಗಲ್ಲ ಅಂತ. ಯಾಕೆಂದರೆ ಮೊನ್ನೆ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಸುಮಾರು 455 ಕೋಟಿ ಹಣವನ್ನು ಮೀಸಲಿಡಿಸುವಂಥ ಒಂದು ಕೆಲಸವನ್ನು ನಮ್ಮ ಕ್ಷೇತ್ರ ಶಾಸಕರು ಮಾಡಿದ್ದು ಗೊತ್ತಾದ ತಕ್ಷಣದಲ್ಲೇ ಇವರು ಮೆಡಿಕಲ್ ಕಾಲೇಜಿಗೆ ಹೋಗಿ ಭೇಟಿ ನೀಡ್ತಾರೆ. ಇವರು ಸಂವಿಧಾನದಲ್ಲಿ ನಾನು ಚುನಾವಣೆಯಲ್ಲಿ ಗೆದ್ದಿದ್ದೀನಿ ಅಂತ ತಿಳ್ಕೊಳ್ತಿದ್ದಾರೆ ಅಂತ ಕಾಣುತ್ತೆ. ಆದರೆ ಇವರು ಸೋತಿದ್ದಾರೆ. ಆದರೆ BJPಯವರು ಕೇವಲ 8 ತಿಂಗಳಿಗೆ ಏನು ಕೆರೆಯಲ್ಲಿದ್ದಂಥ ಮೀನು ಏನು ತೆಗೆದಾಕಿ ಹೊರಗಡೆ ಹಾಕಿದರೆ ಮಿಲಿ ಮಿಲ ಅಂತ ಒದ್ದಾಡ್ತಲ್ಲ, ಆ ಥರಕ್ಕಾಗಿದೆ. ಆದರೆ ಇನ್ನೂ 4.25 ವರ್ಷ ಇರಬೇಕಲ್ಲ, ಇನ್ನು ಯಾವ ರೀತಿ ಆಗ್ತಾರೆ ಅಂತಕ್ಕಂಥ ವಿಚಾರವನ್ನು ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೇನೆ.
8 ತಿಂಗಳಲ್ಲಿ ನಿಮ್ಮನ್ನ ಈ ರೀತಿ ಪ್ರಶ್ನೆ ಮಾಡ್ತಿದ್ದಾರೆ, ನೀವು ಅವರಿದ್ದಂಥ ಅವಧಿನ ಯಾಕೆ ಪ್ರಶ್ನೆ ಮಾಡಲಿಲ್ಲ?
ನಾವು ಅವ್ರು ಮಾಡಿದಂಥ ಯಾವುದೇ ಅಭಿವೃದ್ಧಿ ಕೆಲಸದಲ್ಲಿ ಸಂಪೂರ್ಣವಾಗಿ ಕಳಪೆ ಕಾಮಗಾರಿ ಮಾಡಿದರು, ಅದನ್ನು ಜನರಿಗೆ ತಿಳಿಸುವಂಥ ಕೆಲಸವನ್ನು ಮಾಡಿದ್ದೇವೆ, ಅವರ ವಿರುದ್ಧವಾಗಿ ಹೋರಾಟವನ್ನು ಮಾಡಿದ್ದೇವೆ. ಅವರು ಜನಪರವಾದ ಯಾವುದೇ ಕೆಲಸವನ್ನು ಮಾಡಲಿಲ್ಲ. ಮಾಡಿದ್ದೇನು ಅಂತಂದರೆ ಅವರೇ ಶಾಸಕರು, ಅವರೇ ನಗರದ ಅಧ್ಯಕ್ಷರು ಆಗಿದ್ದರು, ಆಗ್ತಾಯಿದ್ರು ಅಂತ ಕಾಣುತ್ತೆ. ಅವರ ಸಂಬಂಧಿಕರೇ ಕಾಂಟ್ರಾಕ್ಟ್ರು. ಹಾಗಾಗಿ ಸಂಪೂರ್ಣ ಕಳಪೆ ಕಾಮಗಾರಿಯಿಂದ ಮಾಡಿದ್ದಾರೆ. ಆದರೆ ಒಂದು ವಿಚಾರವನ್ನು ತಮ್ಮ ಹತ್ರ ತಿಳಿಸ್ತೇವೆ. ನಾವು ಇತ್ತೀಚೆಗೆ ಗೆದ್ದ ನಂತರದಲ್ಲಿ ಹೋಗ್ತೇವೆ. 19 ವರ್ಷದಲ್ಲಿ ಅವರು 4 ಬಾರಿ ಗೆದ್ದರೆ ಯಾವುದಾದ್ರೂ 4 ಕಾಮಗಾರಿಗಳನ್ನು ಶಂಕುಸ್ಥಾಪನೆ ಮಾಡಿದಾರ ಅಥವಾ ಉದ್ಘಾಟನೆ ಮಾಡಿದಂಥ ಬಹಿರಂಗಪಡಿಸಬೇಕು.
ಸರ್, ಈಗ ಇಷ್ಟೆಲ್ಲ ಅನುದಾನ ತಂದು ಕಾಮಗಾರಿ ಮಾಡಿದ್ರೆ ಯಾಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ?
ಅವರಿಗೆ ಏನು ಸೋಲಿನ ಭಯ, ಹತಾಶೆಯರಾಗಿದ್ದಾರೆ. ಇನ್ನು ಮುಂದೆ ನಮಗೆ chikkamagaluru ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲ್ಲುವುದಕ್ಕೆ ಅವಕಾಶ ಇಲ್ಲ, BJPಗೆ ಸಂಪೂರ್ಣವಾಗಿ ಅವಕಾಶ ಇಲ್ಲ. HD ತಮ್ಮಯ್ಯನವರು ಜನಪರ ಕಾಳಜಿ ಹೊಂದಿದ್ದು, ರೈತನ ಮಗನಾಗಿ ಜನರ ಜೊತೆ ಎಲ್ಲ ಸಮಾಜದ ಜೊತೆ ಬೆರೆತು ಒಡನಾಟವನ್ನು ಇಟ್ಕೊಂಡಿದ್ದರಿಂದ ಮುಂದಿನ ದಿನಗಳಲ್ಲಿ ನಾನು ಶಾಸಕರಾಗೋದಿಲ್ಲ ಅಂತಕ್ಕಂಥ ಭಯ ಇರೋದ್ರಿಂದ ಈ ಥರ ವಿಚಾರವನ್ನು ಮೂಡಿಸುವಂಥ ಕೆಲಸವನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಅದು ವಿಫಲರಾಗ್ತಾರೆ ವಿನಃ ಸಫಲರಾಗೋದಿಲ್ಲ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.